ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅನಿಂದ ಅಹಾವರೆಗೂ ಕನ್ನಡದ ಅಕ್ಷರಮಾಲೆಯಿಂದ ನಾವು ಇಂದು ರಾಮಾಯಣವನ್ನ ಕಲಿಯೋಣ. ಅನಿಂದ ಅಯೋಧ್ಯೆಯ ರಾಜ ದಶರಥನ ಹಿರಿಯ ಸುಪುತ್ರ ರಾಮ. ಆನಿಂದ ಆಂಜನೇಯನ ಮಿತ್ರ ಭಕ್ತ ಶ್ರೀರಾಮಚಂದ್ರ. ಆನಿಂದ ಆನಂದದಿಂದ ವನದಲ್ಲಿ ವಿಹರಿಸುತ್ತಿದ್ದಾಗ ಸೀತೆಯನ್ನು ಕಂಡು ಈನಿಂದ ಇಷ್ಟಪಟ್ಟು ಅವಳನ್ನ ವರಿಸಲು ಸೀತಾ ಸ್ವಯಂವರದಲ್ಲಿ ಈನಿಂದ ಈಶ್ವರನು ದಯಪಾಲಿಸಿದಂಥ ಪರಶುರಾಮನಿಗೆ ಕೊಟ್ಟಂಥ ಶಿವಧನುಸ್ಸನ್ನ ಮುರಿದು ಅವನು ಸೀತೆಯನ್ನ ವರಿಸಿ ಸೀತಾರಾಮನಾದನು. ಊನಿಂದ ಉತ್ತಮ ಗುಣದಿಂದ ಸೀತೆಯೊಂದಿಗೆ ಉತ್ಸಾಹದಿಂದ ಬಂದ ಶ್ರೀರಾಮಚಂದ್ರ ತನ್ನ ಮಲತಾಯಿಯ ಕೈಕೈಗೆ ತಂದೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಊನಿಂದ ಊರನ್ನು ಬಿಟ್ಟು ಕಾಡಿಗೆ ಸೀತಾ ಮತ್ತು ಲಕ್ಷ್ಮಣರೊಂದಿಗೆ ಹೋದ. ಊರಲ್ಲಿ ಜನರೆಲ್ಲ ದುಃಖದಿಂದ ರೋಧಿಸುತ್ತಿದ್ದರು. 14 ವರ್ಷ ವನವಾಸ ಹೋಗುತ್ತಿದ್ದಾನಲ್ಲ ಶ್ರೀರಾಮಚಂದ್ರ ಅಂತ ಮರಮರ ಮರುಗಿದರು. ಕಾಡಲ್ಲಿ ರೂನಿಂದ ಋಷಿ ಮುನಿಗಳಿಗೆ ರಕ್ಷಣೆ ಕೊಟ್ಟು ಯಜ್ಞ ಭಂಗ ಮಾಡುತ್ತಿದ್ದಂಥ ರಾಕ್ಷಸರನ್ನ ಕೊಂದು ಸಂಹಾರ ಮಾಡಿ ಎಲ್ಲರೂ ನೆಮ್ಮದಿಯಿಂದ ಬಾಳಲು ಅನುವು ಮಾಡಿಕೊಟ್ಟ ಶ್ರೀರಾಮಚಂದ್ರ. ಆದರೆ ಅವನ ನೆಮ್ಮದಿಯನ್ನ ಹಾಳನ್ನ ಮಾಡಲು ಬಂದಂಥ ಜಿಂಕೆ ಮಾಯಾಮೃಗ. ಆ ಚಿನ್ನದ ಜಿಂಕೆಯನ್ನ ನೋಡಿ ಸೀತೆ ಅತ್ಯಂತ ಸಂತೋಷದಿಂದ ಆ ಜಿಂಕೆ ಬೇಕು ಅಂತ ಹಠ ಮಾಡಿದ್ರು. ಆದರೆ ಜಿಂಕೆ ಮರೀಚಿ ಆಗಿದ್ದರಿಂದ ಶ್ರೀರಾಮಚಂದ್ರ ಬಾಣ ಬಿಡುತ್ತಿದ್ದಂತೆ ಅದು ಹೇ ರಾಮ ಹೇ ರಾಮ ಹೇ ರಾಮ ಅಂತ ಕೂಗಿತು. ಕೂಗನ್ನ ಕೇಳಿ ಗಾಬರಿಯಾದ ಸೀತೆ ಲಕ್ಷ್ಮಣನ್ನ ಓಡಿಸಿದಳು. ಅದೇ ಸಮಯದಲ್ಲಿ ಸಾಧುವಿನಂತೆ ಬಂದಂಥ ರಾವಣ ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅಂತ ಕೇಳಿದಾಗ ಲಕ್ಷ್ಮಣನ ಹಾಕಿದಂಥ ಲಕ್ಷ್ಮಣ ರೇಖೆಯನ್ನ ದಾಟಬೇಕಾಯಿತು. ಯಾಕಂದ್ರೆ ಅತಿಥಿ ದೇವೋಭವ ಅನ್ನುವುದನ್ನ ಕೇಳ್ಬೇಕಂದ್ರೆ ಏನಿಂದ ಏನು ಮಾಡಬೇಕು ಅಂತ ಅವಳಿಗೆ ತೋಚಲಿಲ್ಲ. ಏನಿಂದ ಏಕಾಂಗಿಯಾದಂಥ ಸೀತೆಯನ್ನ ಎತ್ತುಕೊಂಡು ಹೊರಟ ರಾವಣ ತನ್ನ ಪುಷ್ಪಕ ವಿಮಾನದಲ್ಲಿ ಹೋಗುತ್ತಿದ್ದಾಗ ಅದನ್ನು ನೋಡಿದಂಥ ಜಟಾಯು ಬಂದು ಅವನೊಂದಿಗೆ ಸೆಣಸಾಡಿತು.
ಐನಿಂದ ಐನಾತಿ ಸಮಯಕ್ಕೆ ಬಂದಂಥ ಜಟಾಯುವನ್ನ ಅದರ ಪುಕ್ಕವನ್ನ ಕತ್ತರಿಸಿದಾಗ ರಾಮ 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 ಅಂತ ಹೇಳ್ತಾ ಇತ್ತು. ಈ ಐನಿಂದ ಐಹಿಕ ಲೋಕದಲ್ಲಿ ದಾನವರಿಗಿಂತ ಪಕ್ಷಿಗಳು ಮೇಲು ಅಂತ ತೋರಿಸಿದಂಥ ಜಟಾಯುಗೆ ಅದರ ಓನಿಂದ ಒಕ್ಕರ್ಲಿಂದ ಕೂಗುತ್ತಿದ್ದ ರಾಮನನ್ನ ಕೇಳಿ ರಾಮ ಓಡಿ ಬಂದ. ಓನಿಂದ ಓಡಿ ಬಂದಂಥ ರಾಮ ಅದಕ್ಕೆ ಉಪಚರಿಸಿದನು, ಆದರೆ ಫಲಕಾರಿ ಆಗಲಿಲ್ಲ. ಮುಂದೆ ಅವನು ಸೀತೆ ಎಲ್ಲಿ ಹೋಗಿದ್ದಾಳೆ ಅಂತ ಕೇಳಿದಾಗ ಸೀತೆಯನ್ನು ಹುಡುಕಲು ದಕ್ಷಿಣಕ್ಕೆ ಹೋಗು ಅಂತ ಹೇಳಿ ಕಳಿಸಿದ. ಆಗ ಅಲ್ಲಿ ಲಕ್ಷ್ಮಣನಿಗೆ ಸಿಕ್ಕಿದ್ದು ಕಿಷ್ಕಿಂಧೆಯಲ್ಲಿ ಹನುಮಂತ ಜೊತೆಗೆ ಸುಗ್ರೀವ. ಸೀತೆಯ ಒಡವೆಯನ್ನು ನೋಡಿ ದುಃಖ ತಪ್ತನಾದಂಥ ರಾಮ ಅವನನ್ನು ಹುಡುಕಲು ಹೊರಟಾಗ ಅವರು ವಾನರ ಸೇನೆಯ ಜೊತೆಗೆ ರಾಮಸೇತುವನ್ನ ದಾಟಿಕೊಂಡು ಯುದ್ಧಕ್ಕೆ ಹೋದಾಗ ಅಲ್ಲಿ ಲಕ್ಷ್ಮಣ ಮೂರ್ಛೆ ಬಂದ. ಆ ಮೂರ್ಛೆ ಹೋದಂಥ ಲಕ್ಷ್ಮಣನಿಗೆ ಅವನಿಂದ ಔಷಧಿ ಕೊಡಲು ಸಂಜೀವಿನಿ ಪರ್ವತವನ್ನೇ ಎತ್ತಿಕೊಂಡು ಬಂದ ಹನುಮಂತ. ಆದರೆ ಚೇತರಿಸಿಕೊಂಡ ಮೇಲೆ ಅವನು ಇಂದ್ರಜಿತನನ್ನು ಸಾಯಿಸಿದಾಗ ರಾವಣ ಸಿಟ್ಟಿಗೆದ್ದು ಬಂದ. ಆ ರಾವಣನ ಅಹಂಕಾರವನ್ನ ಅಡಗಿಸಿ ಅವನ ಸಂಹಾರ ಮಾಡಿದಾಗ ಅವರು ಅಂದವಾದ ಅಮ್ನಿಂದ ಅಂದವಾದ ಅಶೋಕವನದಿಂದ ಸೀತೆಯನ್ನು ಬಿಡಿಸಿಕೊಂಡು ಬಂದು ಪುಷ್ಪಕ ವಿಮಾನದಲ್ಲಿ ಮತ್ತೆ ಅವರು ಅಯೋಧ್ಯೆಗೆ ಮರಳಿದರು. ಅಹಾನಿಂದ ಅಹಾ, ಎಂಥ ಸುಂದರ ದೃಶ್ಯ, ಮರ್ಯಾದೆ ಪುರುಷೋತ್ತಮನ ಪಟ್ಟಾಭಿಷೇಕ ಎಂದು ಅಯೋಧ್ಯೆಯ ವಾಸಿಗಳೆಲ್ಲ ಸಂಭ್ರಮಿಸಿದರು, ಸಡಗರದಿಂದ ಕುಣಿದಾಡಿದರು. ಇದು ಅನಿಂದ ಅಹಾವರೆಗೂ ರಾಮಾಯಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.